ಎಲ್ಲಿಯವರೆಗೂ ಈ ಮನುಷ್ಯನ ಮನಸ್ಸು ಬ್ಲ್ಯಾಕ್ ಮ್ಯಾಜಿಕ್ಕನ್ನು, ವಾಮಾಚಾರ, ಮಾಟ, ಮಂತ್ರ ಇದನ್ನೆಲ್ಲ ನಂಬ್ತಾನೋ ಅಲ್ಲಿವರೆಗೂ ಅದು ಅಸ್ತಿತ್ವದಲ್ಲಿ ಇದ್ದೇ ಇದೆ. ನಾನಂದ್ರೆ ನಂಬರ್, ನಂಬರ್ ಅಂದ್ರೆ ನಾನು. 24 ಗಂಟೆಗಳಲ್ಲಿ ವಶೀಕರಣ, ಸ್ತ್ರೀ ವಶೀಕರಣ, ನಿನಗೆ ಸಂಭೋಗ ವಶೀಕರಣ, ಅಸಹ್ಯ ಅನ್ಸುತ್ತೆ ಇದು.
ನಿಮಗೆ ಬೇಕಾಗಿರೋ ಪ್ರಶ್ನೆಗಳಿಗೆ ಆತ್ಮಗಳಿಂದ ಉತ್ತರ ನೀಡಿಸ್ತೀವಿ ಅಂತ ಅಂತಾರೆ.
ಧರ್ಮಸ್ಥಳದಲ್ಲಿ ಇವತ್ತು ಅದೊಂದು ಸೌಜನ್ಯ ಹುಡುಗಿಯ ಬಗ್ಗೆ ಪರವಾಗಿ ಸಾಕಷ್ಟು ಜನ ಓಡಾಡ್ತಾ ಇದ್ದಾರೆ. ಇನ್ನು ಬಂದಿದ್ದು 400-500 ಕೇಸ್ಗಳಿವೆ ಅಂತಾರೆ. ಅವತ್ತು ಕೊಲೆ ಆಗಿವೋ, ಆತ್ಮಹತ್ಯೆ ಆಗಿವೋ, ಅವರೇ ನದಿ ಬಿದ್ರೋ, ಅವರೇ ಬಿದ್ರೋ, ಏನೋ ಮಾಡಿದ್ರು, ಅಲ್ಲಿ ಊತಿದ್ದಾರೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಸೌಜನ್ಯ ಅನ್ನೋದೊಂದು ಆತ್ಮ ಇದ್ರೆ ಇವತ್ತು ಯಾರ ಮೈ ಮೇಲಾರ ಬಂದು ಆ ಸೌಜನ್ಯ ನನಗೆ ಹಿಂಗೆ ಆಯ್ತು, ಇದೇ ರೀತಿ ನಡೆದು, ಇಂಥರೆ ಮಾಡಿದ್ರು ಅಂತ ಯಾಕ್ರಿ ಹೇಳಿಸ್ಲಕ್ಕಾಗ್ಲಿಲ್ಲ? ಇನ್ನೇನು ಮನೆ ಬಿಡಬೇಕು, ತಗ್ಲಿಕ್ಕಂಗ್ ಜ್ವರ, ಮೈ ಜ್ವರ ಆಯ್ತು, ಮಧ್ಯ ಬರ್ತಾ ಇದ್ರು, ತಲೆ ತಿರುಗಿ ಬಿದ್ರು, ಸತ್ತೆ ಹೋದ್ರು, ಆಕ್ಸಿಡೆಂಟ್. ಆ ಜ್ಯೋತಿಷಿ ಗೊತ್ತಿರ್ಲಿಲ್ವಾ ಈ ರೀತಿ ತಲೆ ತಿರುಗಿ ಬಿದ್ದು ಹೋಗ್ತೀನಿ ಅಂತ ಗೊತ್ತೇ ಆಗ್ಲಿಲ್ವಾ? ಇವರು ಜಗತ್ತಿನ ಭವಿಷ್ಯ ಹೇಳೋರು. ದೇಹಕ್ಕೆ ಬಂದ ಕಾಯಿಲೆ ಕ್ಯೂರ್ ಆಗತ್ತೆ, ಮನಸ್ಸಿಗೆ ಬಂದ ಕಾಯಿಲೆ ಕ್ಯೂರ್ ಆಗಲ್ಲ, ಕ್ಯೂರ್ ಮಾಡ್ಕೊಳ್ಬೇಕಾಗತ್ತೆ.
ನಿಮ್ಮನ್ನ ಎಷ್ಟೊಂದು ಜನ ಹಿಂದೂ ವಿರೋಧಿ ಅಂತ ಪಟ್ಟ ಕಟ್ಟಿದ್ದಾರೆ. ನೀವು ಆಕ್ಚುಲಿ ಹಿಂದೂ ವಿರೋಧಿನಾ?
<laughs> ನಾನು ನನ್ನ ಧರ್ಮನೇ ಹಿಂದೂ ಧರ್ಮ. ನಾನು ಹುಟ್ಟುವಾಗ ಮನುಷ್ಯ ಧರ್ಮನೇ.
ಓಕೆ.
ಅಪ್ಪ ಅಮ್ಮ ಏನ್ ಮಾಡಿದ್ರು?
ಲಿಂಗಾಯತ್.
ಲಿಂಗಾಯತ್ ಮಾಡಿದ್ರು.
ಬರೀ ಹಿಂದೂ ಬೇಸ್ ಮಾತ್ರನೇ ಹುಲಿಕಲ್ ನಟರಾಜ್ ಅವರು ಫೋಕಸ್ ಮಾಡೋದಾ, ಅಥವಾ ಕ್ರಿಶ್ಚಿಯಾನಿಟಿ ಮತ್ತೆ ಇಸ್ಲಾಂ ಧರ್ಮನೂ ಫೋಕಸ್ ಮಾಡ್ತಾರಾ?
ಸ್ವಾಮಿ, ನಮ್ಮ ಮನೆಯ ಒಳಗಡೆ ಇರುವನ್ನ ಕಸ ಮೊದಲು ತೊಳೆಯೋದು ಕಲೀರಿ ಸರ್. ಇಲ್ಲಿ ಮೋಸ ನಡೀತಾ ಇದೆ ಅಂತ ಹೇಳೋರು ಯಾರು? ನನ್ನ ಧರ್ಮದವರೇ. ಮೋಸ ಮಾಡ್ತಾ ಇರೋರು ಯಾರು? ನನ್ನ ಧರ್ಮದವರೇ. ತಿದ್ದಬೇಕು ಅಂತ ಹೇಳ್ತಾ ಇರೋರು ನನ್ನ ಧರ್ಮದಲ್ಲೇ. ನನ್ನ ಮೇಲೆ ಅಟ್ಯಾಕ್ ಮಾಡ್ತಾ ಇರೋರು ಯಾರು? ನನ್ನ ಧರ್ಮದವರೇ. ಮಗ ಅಂತ ಹೇಳಿರೋರು ಯಾರು? ನನ್ನ ಧರ್ಮದವರೇ. ಬೇರೆ ಯಾವ ಧರ್ಮದವರು ಬಂದಿಲ್ಲ. ಇದು ನಿಮ್ಗೆ ಅರ್ಥ ಆಗಿಲ್ವಾ? ಯಾರು ಏನಾರ ಅಂದ್ರೆ ಅದರಲ್ಲೇ ಚಿಂತನೆಯಲ್ಲಿ ಮುಳುಗಬೇಡಿ. Leave it, take it easy, let it be. What next?